ಡಾಕ್ಟರ್ ಖಾಜಾ ಮೈನುದ್ದೀನ್ ಸರ್ ಅವರು ಏಡ್ಸ್ ದಿನದ ಕುರಿತು ಒಂದೆರಡು ಮಾತಾಡಬೇಕಂತ ಕೇಳ್ಕೊಳ್ತೀನಿ.
ತಾಲೂಕು ಅಧಿಕಾರಿಗಳೇ, ಪತ್ರಕರ್ತರೇ, ನಮ್ಮ ವೈದ್ಯ ಮಿತ್ರರೇ, ನಮ್ಮ ಸಿಬ್ಬಂದಿ ವರ್ಗದವರೇ, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳೇ, ಇವತ್ತು ಇರುವ ಏಡ್ಸ್, ವಿಶ್ವ ಏಡ್ಸ್ ದಿನಾಚರಣೆ ಇವತ್ತಿನ ಥೀಮ್ ಘೋಷಣೆ ಏನಿದೆ ಅಂದರೆ, ಎಚ್ ಐ ವಿ ಏಡ್ಸ್ ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡಚಣೆಗಳನ್ನು ಕೊನೆಗೊಳಿಸಬೇಕು. ಇದರ ಅರ್ಥ ಏನಂದ್ರೆ, ಎಚ್ ಐ ವಿ ಯಾಕೆ ಕಂಟ್ರೋಲ್ ಆಗ್ತಾ ಇಲ್ಲ, ನಮ್ಮಂದ್ರೆ ಯಾಕೆ ನಿಯಂತ್ರಣ ಆಗ್ತಾ ಇಲ್ಲ, ಅದ್ರಿಗೆ ಏನು ಅಡಚಣೆಗಳು ಬರ್ತಾ ಇದಾವೆ, ಏನ್ ತೊಂದರೆಗಳಿದಾವೆ, ಏನ್ ಸಮಸ್ಯೆ ಇದಾವ, ಆ ಸಮಸ್ಯೆಯನ್ನು ನಾವು ದೂರ ಮಾಡಬೇಕು, ಕಂಡಿಡಿಬೇಕು. ಮೊದಲು ಏನ್ ಸಮಸ್ಯೆ ಐತೆ ಅಂತ ಕಂಡಿಡಿಬೇಕು. ಫಸ್ಟ್ ಸೋಷಿಯಲ್ ಸೆಕ್ಯೂರಿಟಿ ಅಂತಾರ. ಸಮಾಜದಲ್ಲಿ ಒಬ್ಬ ಪೇಷಂಟ್ ಎಚ್ ಐ ವಿ ಇದ್ದಾನಂತ ಗೊತ್ತಾದ್ರೆ ಜನ ಅವರಿಂದ ದೂರ ಹೋಗ್ತಾರ. ಅವರಿಂದ ಎಚ್ ಐ ವಿ ಯಾವ ಥರ ಬರ್ತದಂತ ಗೊತ್ತಿರಂಗಿಲ್ಲ. ಏನಂತ ಅವ್ರ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಬರ್ಬೋದು, ಈ ಥರ ಬಟ್ಟೆ ಹಾಕೊಂಡ್ರೆ ಬರ್ಬೋದು, ಮುಟ್ಟಿದ್ರೆ ಬರ್ಬೋದು, ಈ ಥರ ಕೆಲವೊಂದು ಮೂಢನಂಬಿಕೆಗಳು ಇರ್ತಾವ. ಆ ಮೂಢನಂಬಿಕೆಗಳನ್ನು ಹೊರ ಹೊರ ಇದು ಮಾಡಬೇಕು, ದೂರ ಮಾಡಬೇಕು. ನಿಜವಾಗಿ ಎಚ್ ಐ ವಿ ಏಡ್ಸ್ ಹೆಂಗೆ ಹರಡ್ತದ, ಯಾವ ಥರ ನಾವು ಕಂಟ್ರೋಲ್ ಮಾಡಬೇಕು, ಇದು ನಮ್ಮ ಸಮಾಜದಲ್ಲಿ ನಾವು ಅವ್ರಿಗೆ ಸಮಾನತೆ ಕೊಡಬೇಕು ಜನರಿಗೆ. ಅಂದರೆ ಅವರು ನಾವು ಎಚ್ ಐ ವಿ ಟ್ರೀಟ್ಮೆಂಟ್ ನಾವು ತಗೊಂಡು ನೋಡ್ತಾ ಇರೋದು ಪೇಷಂಟು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಮ ರೋಗಿಗಳು ಇನ್ನೂ ಆರಾಮಿದ್ದಾರೆ. ಇಪ್ಪತ್ತೈದು ವರ್ಷದಿಂದ ನನ್ನ ರೋಗಿನೇ ಆರಾಮಿದ್ದಾರೆ. ಯಾಕಂದ್ರೆ ಅವ್ನು ಎಚ್ ಐ ವಿ ಅಂತ ಯಾರಿಗೂ ಇನ್ನೂ ನಿಜ ಹೇಳ್ಬೇಕಂದ್ರೆ ಗೊತ್ತೇ ಇಲ್ಲ ಯಾರಿಗೂ. ಮೊನ್ನೆ ಒಂದು ಸಮಸ್ಯೆ ಬಂದಾಗ, ಸರ್ ಇಪ್ಪತ್ತೈದು ವರ್ಷದಿಂದ ನೀವು ಮುಚ್ಚಿಟ್ಟಿರಿ, ಈಗ ನನಗೆ ಅದು ಸಮಸ್ಯೆ ಬಂದದ, ಮ ಮನೆಯಲ್ಲಿ ಒಂದು ಕಾರ್ಯಕ್ರಮ ಐತೆ, ಅವ್ನು ಹೆಂಗೋ ಗೊತ್ತಾಗ್ಬಿಟ್ಟದ, ಏನು ಮಾಡಮ್ಮ ಅಂತ ಹೇಳಿದ್ರು. ಏ ಅದು ಸುಳ್ಳು ರಿಪೋರ್ಟ್ ಅಂತ ಹೇಳಿದ್ರು. ನನ್ನ ಹತ್ರ ಬಂದರು, ಇಲ್ಲ ರೀ ಅದು ಸುಳ್ಳು ಐತಿ ರಿಪೋರ್ಟ್, ಒಬ್ಬರು ಸಹಾಯ ಮಾಡ್ಬೇಕಂದ್ರೆ ಸುಳ್ಳು ಹೇಳ್ಬೇಕಾಯ್ತು ಹೋಯ್ತು. ಯಾಕಂದ್ರೆ ಸಮಾಜದಾಗ ಒಂದು ಒಳ್ಳೆ ಪೊಸಿಷನ್ ಐತೆ, ಅದು ಮೇಂಟೈನ್ ಮಾಡಬೇಕು. ಈ ಥರ ಕೆಲವೊಂದು ಸಮಸ್ಯೆಗಳಿರ್ತಾವ. ಅದು ಸಮಾಜದಲ್ಲಿ ಏನೇನು ಸಮಸ್ಯೆ ಬರ್ತಾವ, ಯಾಕೆ ಎಚ್ ಐ ವಿ ಕಂಟ್ರೋಲ್ ಆಗ್ತಾ ಇಲ್ಲ, ಇದಕ್ಕೆ ಪರಿಹಾರ ಏನು? ಬರೀ ಗುಳಿಗೆ ಟ್ಯಾಬ್ಲೆಟಲ್ಲಿ ಆಗಲ್ಲ ಇದು. ನಮ್ಮ ಸಮಾಜ ಎಲ್ಲರದ್ದು ಸಮಾಜದ ಒಂದು ರೆಸ್ಪಾನ್ಸಿಬಿಲಿಟಿ ಐತೆ. ಎಲ್ಲರೂ ಸೇರಿದರೆ ಇದು ರೋಗವನ್ನು ದೂರ ಮಾಡ್ಬೋದು ಅಂತ ಎರಡು ಮಾತು.
ಧನ್ಯವಾದಗಳು ಸರ್. ಈಗ ತಾಲೂಕು ಆರೋಗ್ಯಾಧಿಕಾರಿಗಳು ಡಾಕ್ಟರ್ ಅಮರೇಶ್ ಪಾಟೀಲ್ ಸರ್ ಒಂದೆರಡು ಮಾತನಾಡಬೇಕಂತ ಕೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಂಥ ಎಲ್ಲ ವೈದ್ಯಾಧಿಕಾರಿಗಳು ಹಾಗೂ ಪತ್ರಕರ್ತರು ಹಾಗೂ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರೇ, ಕರ್ನಾಟಕ ಸರ್ಕಾರ ಹಾಗೂ ತಾಲೂಕು ಆಡಳಿತ ಹಾಗೂ ತಾಲೂಕು ಆರೋಗ್ಯ ಕಾರ್ಯಕರ್ತರಿಂದ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಎಲ್ಲರಿಗೂ ಇನ್ನೊಂದು ಸ್ವಾಗತ ಕೋರಿ, ವಿಶ್ವ ಏಡ್ಸ್ ದಿನಾಚರಣೆ ಯಾಕೆ ಆಚರಿಸ್ತಾರಂತ, ಯಾಕಂದ್ರೆ.
ನಮ್ಮ ತಾಲೂಕಿನಲ್ಲಿ ಎಚ್ I V patients ಇನ್ನೂ ಜಾಸ್ತಿನೇ ಆಗ್ತಾ ಇದಾವೆ, ಇನ್ನ ಎನ್ರೋಲ್ಮೆಂಟ್ ಆಗ್ತಾನೆ ಇದಾವೆ. ಅದನ್ನ ಅರಿವು ಇಲ್ಲ ಜನರಲ್ಲಿ. ಬರೀ ನಾವು ಅಷ್ಟೇ, ನಾವು ಇಲ್ಲಿ ಬಂದರೆ ಟ್ರೀ ಬಂದು ಟ್ರೀಟ್ಮೆಂಟ್ ಕೊಟ್ಟರೆ ಆಗಲಿಲ್ಲ. ಇದು ಅದರ್ ಡಿಪಾರ್ಟ್ಮೆಂಟ್ ಯಾಕಂದ್ರೆ ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಯಾಕಂದ್ರೆ ವೇಶ್ಯಾವಾಟಿಕೆ ಅಂತಲ್ಲೆಲ್ಲ ಅವೇರ್ನೆಸ್ ಇರಲ್ಲ ಅವ್ರಿಗೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು, ಆಮೇಲೆ ಬೇರೆ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟು ಹಾಗೂ ಸಾರ್ವಜನಿಕರು ಒಗ್ಗೂಡಿಸಿದ್ರೆ ಇದನ್ನ ಎಚ್ ಐ ವಿ ಬರ್ಲಾರಂಗ ತಡೆಗಟ್ಟಬಹುದು. ಈಗ ಬಂದವರು ಬಹಳ ಜನ ಇದಾರೆ, ಅವ್ರನ್ನ ಯಾರು ಕಾನ್ಫಿಡೆನ್ಸ್ ರಿಪೋರ್ಟ್ ನಮ್ಮಲ್ಲಿ ಇಟ್ಕೊಂಡಿರ್ತೀವಿ, ಯಾರು ಹೊರಗೆ ಹೇಳ್ಬಾರ್ದು. ಎಲ್ಲರಿಗೆ ಎಲ್ಲರಿಗೆ ಎಲ್ಲ ಸುದ್ದಿ ಹೋಗ್ಬಿಡುತ್ತೆ, ಆದ್ರೂ ಎಲ್ಲಿ ಹೋಗುತ್ತಾ ಗೊತ್ತಾಗಲ್ಲ. ಅದು ನಮ್ಮಲ್ಲಿ ಮಾತ್ರ ನಾವು ಕಾನ್ಫಿಡೆನ್ಸ್ ರಿಪೋರ್ಟ್ ನಾವು ಇಲ್ಲಿ ಕಾನ್ಫಿಡೆನ್ಸ್ ಇಟ್ಟಿರ್ತೀವಿ. ಅದು ಹೊರಗೆ ಯಾರಿಗೆ ಗೊತ್ತಾಗಿ ಅವ್ರ ಮನೆಯವರು ಬೇರೆ ಹೇಳಿ ಹಿಂಗೆ ಅವ್ರದ್ದು ಆಗಿ ಈಗ ಎಚ್ ಐ ವಿ ಪೇಷಂಟಿಗೆ ಬದುಕಲಾರಂಗ ಆಗೈತೆ. ಆ ಥರ ಮಾಡಬಾರ್ದು. ಯಾಕಂದ್ರೆ ಎಚ್ ಐ ವಿ ಬಂದ್ಮೇಲೆ ಅವನೇನು ಅವನು ನಮ್ಮ ರೀತಿ ಎಲ್ಲ ಬದುಕ್ಬೋದು. ಅವನಿಗೆ ಎಚ್ ಐ ವಿ ಈ ಥರ ಬೆಳಕು ಸಂಸ್ಥೆಯಲ್ಲಿ ಕೆಲವು ಎನ್ ಜಿ ಒ ಅದಾವ, ಅವರಿಗೆ ಎಲ್ಲ ಸರ್ಕಾರದಿಂದ ಸೌಲಭ್ಯನ ಅದಾವ. ಎಚ್ ಐ ಪೇಷಂಟ್ಗೆ ಆಯಿತು, ಅವ್ರ ಮಕ್ಕಳಿಗೆ ಆಯಿತು, ಈಗ ಹುಟ್ಟಿರ್ತಲ್ಲ ಅವರಿಗೆ, ಅವ್ರ ಮಕ್ಕಳಿಗೇನು ಕೆಲವು ಇದಾವ ಸ್ಕೀಮ್ಸ್, ಅವೆಲ್ಲ ಸೌಲಭ್ಯ ಪಡಿಬೇಕು ಎಲ್ಲ. ಯಾಕಂದ್ರೆ ಸ್ಕೀಮ್ಸ್ ಯಾರಿಗೆ ಗೊತ್ತಿಲ್ಲ, ಅವ್ರು ಬಂದು ಕೇಳಿದ್ರೆ ನಮ್ಮಲ್ಲಿ ಇರ್ತಾರೆ, ಅವ್ರು ಹೇಳ್ತಾರೆ. Counsellor I C D C counsellor ಇದ್ದಾರೆ, ಆ ಸ್ಕೀಮ್ನ ಉಪಯೋಗ ಪಡಬೇಕು. ಎಚ್ ಐ ವಿ ಪೇಷಂಟ್ ಆಯಿತು, ಬೇಕಾದ್ರೆ ಸಾರ್ವಜನಿಕರು ಬಂದು ಅವ್ರು ಕರ್ಕೊಂಬಂದು, ಯಾಕಂದ್ರೆ ಬರಂಗಿಲ್ಲ ಅವರು, ಅವ್ರು ಕರ್ಕೊಂಬಂದು ನೀವು ಅವ್ರ ಸ್ಕೀಮ್ಸ್ಗೆ ಅವ್ರಿಗೆ ಕೊಡಿಸ್ಬೇಕು. ಇಲ್ಲಾಂದ್ರೆ ಸರ್ಕಾರದಿಂದ ಅವರು ಹೇಗೆ ನಮ್ಮ ನಮ್ಮ ಥರನ ಬದುಕ್ಬೋದು, ಅವರು ಜೀವನ ಮಾಡ್ಬೋದು ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಸರ್. ಈಗ ಶ್ವೇತಾ ಮೇಡಮ್ ಅವರು ಒಂದೆರಡು ಮಾತನಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈಗ ಆಲ್ರೆಡಿ ನಂಗಿಂತ ಸೀನಿಯರ್ ಡಾಕ್ಟರ್ಸ್ ಎಲ್ಲ ಹೇಳಿ ಮುಗಿಸಿದ್ದಾರೆ. ಬಟ್ ಲೇಡಿ ಡಾಕ್ಟರ್ ಆಗಿ ನಾವ್ ಇಲ್ಲಿ ಏನ್ ಕಾಣ್ತೀವಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಕ್ ಇಷ್ಟಪಡ್ತೀನಿ. ಈಗ ಪಾಕ್ಸೋ ಕೇಸಸ್ ಅಂತಂದ್ರೆ ನಾವೇನ್ ಈಗ ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಚಿಕ್ಕ ಮಕ್ಕಳ ಮೇಲೆ ಬಲಾತ್ಕಾರ ಆಗೋದನ್ನ ನಾವೇನ್ ನೋಡ್ತಿದೀವಿ, ಅದರಿಂದ ಎಚ್ ಐ ವಿಗೂ ಹೆಂಗ್ ಸಂಬಂಧ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಈಗ recent three months four months ಅಲ್ಲೇ ನಾವು ಒಂದ್ ಎರಡು ಮಕ್ಕಳು ಹತ್ತು ಹದಿನಾಲ್ಕು ಹದಿನೈದು ವರ್ಷದ ಮಕ್ಕಳು, ಮೂರ್ ತಿಂಗಳು ಪ್ರೆಗ್ನೆಂಟು, ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಇರೋ ಮಕ್ಕಳನ್ನ ನೋಡಿದ್ವಿ ನಾವು. ಅಂದ್ರೆ ನಮ್ ಸಮಾಜ ಎಲ್ಲಿ ಹೋಗ್ತಿದೆ ಅಂತಂದ್ರೆ ನಾವ್ ಅದನ್ನ ಅರ್ಥ ಮಾಡ್ಕೋಬೇಕು. ಪೇರೆಂಟ್ಸ್ ರೋಲ್ ನ ನಾವ್ ಮರಿತಿದೀವಿ ಅಂತ ಎಲ್ಲೋ ಒಂದ್ ಕಡೆ ಅನ್ಸುತ್ತಾ. ನಾವು ಸಣ್ಣವರಿದ್ದಾಗ ಹೆಂಗಿತ್ತು ಅಂತಂದ್ರೆ ನಮ್ ಪೇರೆಂಟ್ಸ್ ಅಲ್ಲಿ ಬರತ್ತಾರ ನಾವ್ ಇಲ್ಲಿ ಹೆದರ್ತಿದ್ವಿ. ಬಟ್ ಈಗ ಯಾಕೇನೋ ಅದು ಹೆದರಿಕೆನೇ ಇಲ್ಲ ಮಕ್ಕಳಿಗೆ. ಸೊ ಆ ಮಕ್ಕಳು ಎಲ್ಲಿ ಹೋಗಿ ಆ ಸ- ಸಂಬಂಧವನ್ನು ಬೆಳೆಸ್ತಾರಲ್ಲ, ಅಲ್ಲಿಂದನೇ ಅವರಿಗೆ ಎಚ್ ಐ ವಿ ಸ್ಟಾರ್ಟ್ ಆಗೋ ಚಾನ್ಸ್ ಇರುತ್ತೆ. ಏನು ಮಾಡ್ಲಾರ್ದೆ ಹದ್ನಾಲ್ಕು ಹದಿನೈದು ವರ್ಷದಾಗೆ ಇದು ಎಚ್ ಐ ವಿ ಬಂತು ಅಂತಂದ್ರೆ ಅದನ್ನ ಮುಂದೆ ಅವ್ರು ಅದನ್ನ ಅವರು ಗೌಪ್ಯವಾಗಿ ಇಟ್ಕೊಂಡು ಮುಂದೆ ಜೀವನ ನಡೆಸೋದನ್ನು ಕಷ್ಟ ಆಗುತ್ತೆ. ಸೊ ಸಮಾಜದೊಳಗೆ ಎಜುಕೇಶನ್ is ಅಂದ್ರೆ prevention is better than cure ಅಂತ. ಒಂದ್ಸತಿ ಬಂದ ಮೇಲೆ ತ್ರಾಸ್ ಮಾಡ್ಕೊಳ್ಳೋದಕ್ಕಿಂತ ಅದು ಹೆಂಗ್ ಬರುತ್ತಾ ಅಂತ ತಿಳ್ಕೊಂಡು ಅದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ ಜೀವನದೊಳಗೆ ಅದು ಆ ಶಿಸ್ತನ್ನ ನಾವು ಅಳವಡಿಸ್ಕೋಬೇಕು. ಈಗಿನ ಮಕ್ಕಳು ಎಸ್ಪೆಷಲಿ, ಈಗಿನ ಯಂಗ್ಸ್ಟರ್ಸ್ ಅಂತ ಏನ್ ಹೇಳ್ತೀವಿ, ಬರೀ ಯಂಗ್ಸ್ಟರ್ಸ್ ಫ್ಯಾಷನ್ ಮಾಡಕ್ ಇರ್ಬಾರ್ದು, ಇಂಥವೆಲ್ಲ ಕಲಿಬೇಕು ಅಂತಂದು ಒಂದ್ ಒಂದ್ ಅಂಶ. ಇದನ್ನ ಹೆಂಗ್ ತಡೆಗಟ್ಟಬೇಕು ಅಂತ ಈಗ ಆಲ್ರೆಡಿ ಸರ್ ಹೇಳಿದ್ದಾರೆ. ಅದನ್ನ ನಾವು ಆ ಎಚ್ I V ಬಂದಿರತಕ್ಕಂಥವ್ರಿಗೂ ನಾವು ಅದೇ ರೆಸ್ಪೆಕ್ಟ್ ಕೊಟ್ಟು ಅವ್ರ ಜೊತೆ ನಡ್ಕೊಂಡು ಅವ್ರ ಜೀವನಕ್ಕೆ ನಮ್ಮ ಕೈಲಾದಷ್ಟು ಸಹಾಯವನ್ನ ಎಲ್ಲರೂ ಮಾಡ್ಬೇಕಂತ ಕೇಳ್ಕೊತೀನಿ. Thank you.